ಕೆಲವು ಧೈರ್ಯದವರು ಈ ದೇಶವನ್ನು ರಕ್ಷಿಸಬಹುದು. ಈ ದೇಶದ ಭವಿಷ್ಯ ಆ ಕೆಲವು ವೀರದವರ ಕೈಯಲ್ಲಿದೆ. ಅದು ನಿಮ್ಮ ಕೈ. ನೋಡಿ, ಈ ದೇಶದ ಮೇಲೆ ಹಕ್ಕು ಕೇವಲ ಈ ದೇಶದ ಜನಸಾಮಾನ್ಯರು, ಈ ದೇಶದ ಸಾಧಾರಣ ಜನರು, ಕಾರ್ಖಾನೆಯ ಕಾರ್ಮಿಕರು, ರೈತರು, ಕಚೇರಿ ಕೆಲಸ ಮಾಡುವವರು, ಬೆಳಗ್ಗೆ ರಸ್ತೆಗಳನ್ನು ಗುಡಿಸುವವರು, ನಮ್ಮ ಕಸ ಎತ್ತುವವರು ಮತ್ತು ತಳ್ಗಾಡಿನಲ್ಲಿ ತರಕಾರಿ ಮಾರಾಟ ಮಾಡುವವರಿಗೆ ಅಧಿಕಾರ. ನೆನಪಿರಲಿ, ಸಂವಿಧಾನದ ಮೊದಲನೆಯ ಪುಟದಲ್ಲಿ ಸ್ಪಷ್ಟವಾಗಿ ನಾವು ಜನರು ಈ ಸರ್ಕಾರ ನಮ್ಗೇನೆ ಕೊಡ್ತಾ ಇದ್ದೀವಿ. ಹೀಗೆ ಸ್ಪಷ್ಟವಾಗಿ ಗೊತ್ತಿದೆ, ಈ ಸರ್ಕಾರ ಸೃಷ್ಟಿಸುವ ಕಾರಣ ಜನರ ಭಲೆಗೋಸ್ಕರ. ಸರ್ಕಾರ ನಮ್ಮ ಮೇಲೆ ಅಧಿಕಾರವಿಲ್ಲ, ನಾವು ಅದರ ಮೇಲೆ. ಆದರೆ 84 ವರ್ಷಗಳ ಹಿಂದೆ ಬಂದಿರುವ ಸಂವಿಧಾನದ ಆಶಯದ ಪ್ರಕಾರ ನಮ್ಮ ದೇಶ ಆಗಿಲ್ಲ. ಆ ಸಂವಿಧಾನ ಸೃಷ್ಟಿಸಿದ ಲೋಕತಂತ್ರ ಆಗಿದೆ ವಿಧೇಯಕ ತಂತ್ರ. ಸಂವಿಧಾನ ವಿಧೇಯಕರನ್ನು ಸೃಷ್ಟಿಸುವ ಕಾರಣ ಅವರು ಜನರ ಸೇವೆ ಮಾಡುವುದು, ಜನರ ಆಸೆಗಳನ್ನು ಒಂದು ಧ್ವನಿ ಕೊಡಲು ಮತ್ತು ಸಾಧಾರಣ ಮಾಮೂಲಿ ಜನರ ಲಾಭಕ್ಕೆ ಹೋರಾಟ ಮಾಡಲು. ಈಗ ನಮ್ಮ ಸಂವಿಧಾನದ ಗುರಿ ಇದು, ನಮ್ಮ ಸಂವಿಧಾನದ ಆಶಯ. ಆದರೆ ವಾಸ್ತವದಲ್ಲಿ ಇದರ ಪೂರ್ಣ ವಿರುದ್ಧವಾಗಿದೆ. ಆ ವಿಧೇಯಕರು ಎಷ್ಟೇ ಕೆಳಗೆ ಬೀಳಿದರೆ ಈಗ ಇದು ಜನರ ಸರ್ಕಾರ ಅಲ್ಲ, ರಾಜಕಾರಣಿಗಳ ರಾಷ್ಟ್ರ. ರಾಜಕಾರಣಿಗಳ ಶತ್ರುತ್ವ ಬೆಳೆಯುವ ಮಾತುಗಳು, ಅವರ ಸ್ವಾರ್ಥಿತನ, ಹಣಗೆ ಹೊಟ್ಟೆಕಿಚ್ಚು ಮತ್ತು ಭ್ರಷ್ಟಾಚಾರಿಯ ಪ್ರೇಮ ಈ ದೇಶದ ಭವಿಷ್ಯ, ದೇಶದ ಪೂರ್ತಿ ಶಕ್ತಿಯನ್ನು ದೌರ್ಬಲ್ಯ ಮಾಡುತ್ತಾ ಇದೆ.
ಎಲ್ಲರಿಗೂ ಗೊತ್ತು, ರಾಜಕಾರಣಿಗಳ ವಂಚಕ, ದುಷ್ಟ, ಛತ್ರಿ ಆಟ. ಜನರ ಮುಂದೆ ದುಶ್ಮನ್, ಆದರೆ ಮುಚ್ಚಿದ ಬಾಗಿಲುಗಳ ಹಿಂದೆ ಸ್ನೇಹಿತರು. ಬಾಯಿಯಿಂದ ಸುಂದರ ವಾದಗಳು, ಗಾಂಭೀರ್ಯದ ಶಪಥಗಳು, ಆದರೆ ಆಡಳಿತ ಹುದ್ದೆನಲ್ಲಿ ಬದಲಾವಣೆ ಯಾವುದೂ ಇಲ್ಲ. ಬಿಜೆಪಿ, ಕಾಂಗ್ರೆಸ್ ಅಥವಾ ದೇಶದಲ್ಲಿ ಯಾವುದೇ ಪಕ್ಷದಲ್ಲಿ ಏನು ಸಂಬಂಧವಿದೆ ಅಂತ ಹೇಳಿ? ದೇಶಭಕ್ತಿ ಇಲ್ಲ, ಜನಸೇವೆ ಇಲ್ಲ, ಧರ್ಮದ ಪ್ರಕಾರ ಆಡಳಿತ ಇಲ್ಲ, ಶ್ರೀಮಂತ ಮತ್ತು ಬಡವರಿಗೆ ಒಂದೇ ಕಾನೂನು ಇಲ್ಲ, ದೇಶದ ಹಲವಾರು ಧರ್ಮಗಳು, ಭಾಷೆ, ವರ್ಗಗಳಲ್ಲಿ ಏಕತನ ಬಯಸಲು ಇಲ್ಲ. ಕುರ್ಚಿಗೆ ದುರಾಸೆ. ಹೌದು, ಎಲ್ಲ ಪಕ್ಷಗಳ ಸಂಬಂಧ ಇದೆ. ನಾನು ಹೇಳುತ್ತಿರುವ ಮಾತುಗಳ ಸಾಕ್ಷಿ ನಿಮ್ಮ ಮುಂದೆನೇ ಇದೆ. 1947ರಿಂದ ಇವತ್ತಿಗೂ ನಮ್ಮ ದೇಶ ಪ್ರಪಂಚದ ಬೇರೆ ಬೇರೆ ದೇಶಗಳ ಹಿಂದೆ ಬೀಳಿದೆ. ಈ ದೇಶದಲ್ಲಿ ಇನ್ನು ಜಾತಿ ಹೆಸರಲ್ಲಿ ಭೇದ ಭಾವ, ಶ್ರೀಮಂತರಿಗೆ ವಿಶೇಷ ನ್ಯಾಯ ಮತ್ತು ನಾವು ನಮ್ಮ ಕಷ್ಟಪಟ್ಟು ದುಡಿದಿರುವ ಹಣದ ಮೇಲೆ ಪ್ರತಿ ವರ್ಷ ತೀವ್ರವಾಗುತ್ತಿರುವ ತೆರಿಗೆಗಳನ್ನು ಫಲಿತಾಂಶ ನಾವು ನೋಡ್ತಾ ಇಲ್ಲ. ಎಲ್ಲ ಹಣ ಮಾಯವಾಗ್ತಾ ಇದೆ. ನಿಮ್ಮ ಹಣ ಸೀದಾ ರಾಜಕಾರಣಿಗಳ ಸ್ವಿಸ್ ಬ್ಯಾಂಕ್ ಖಾತೆಗಳಲ್ಲಿ ಸುರಿತಾ ಇದೆ ಮತ್ತು ರಾಜಕಾರಣಿಗಳ ಮಕ್ಕಳಿಗೆ ವಿದೇಶ ಟ್ರಿಪ್ಗಳು, ಕೋಟ್ಯಾಂತರ ಬೆಲೆ ಗಾಡಿಗಳನ್ನು ಖರೀದಿಸಲು ನಿಮ್ಮ ಹಣದ ಅಗತ್ಯ. 2014ನಿಂದ ಕಾಂಗ್ರೆಸ್ ಬದಲು ಬೇರೆ ಪಕ್ಷ ದೃಢವಾಗಿ ಪವರ್ಗೆ ಬಂತು. ನಾವು ಆವಾಗ ಈ ದೇಶದ ಭ್ರಷ್ಟಾಚಾರಿ, ದೌರ್ಬಲ್ಯತನ, ಅಪ್ರಗತಿಯನ್ನು ಸಾಕಾಗಿ ಒಂದು ಹೊಸ ಮುಖ, ಹೊಸ ಪಕ್ಷ ಆಡಳಿತ ಹುದ್ದೆ ಕೊಟ್ಟಿದ್ವಿ. ಆದರೆ 11 ವರ್ಷದ ನಂತರ ನಾವು ಧೀರವಾಗಿ ಅರ್ಥವಾಗ್ತಾ ಇದೆ. ಯಾರು ಕೂಡ ಹಾಗೆಯೇ, ಇವರು ಕೂಡ ಹಾಗೆಯೇ, ಎಲ್ಲ ಪಕ್ಷಗಳು ಒಂದೇ. ದೊಡ್ಡ ಮಾತು, ಚಿಕ್ಕ ಕೆಲಸ. ಮತ್ತು ನಾವು ಬಹಳ ಬಹಳ ಕೋಪವಾಗ್ತಾ ಇದ್ದೀವಿ.
ನಿಜವೆಂದರೆ ಜಾಸ್ತಿ ಜನರು ಈ ಸ್ಥಿತಿ ಸಾಕಾಯಿತು. ಆದರೆ ಕೆಲವು ಮಾತ್ರ ಈ ಸ್ಥಿತಿಯನ್ನು ವಾಸ್ತವದಲ್ಲಿ ಬದಲಾಯಿಸಲು ತಯಾರಾಗಿದ್ದಾರೆ. ಈ ವಿಡಿಯೋ ಆ ಕೆಲವರಿಗೆ ಒಂದು ಸಂದೇಶ. ಆ ಯೋಧರು, ದೇಶಪ್ರೇಮಿಗಳನ್ನು ನಾನು ಕರೀತಾ ಇದ್ದೀನಿ. ಜನಸಾಮಾನ್ಯರ ದೂರದ ಕನಸನ್ನು ನಿಜ ಮಾಡುವ ಶಕ್ತಿ ಬರೀ ನಿಮ್ಮ ಕೈಯಲ್ಲಿದೆ. ಯಾರು ಬದಲಾವಣೆ ಜಾರಿಗೊಳಿಸಲು ಸುಲಭವಾಗಿರುತ್ತದೆ ಅಂತ ಹೇಳಿಲ್ಲ. ನಮ್ಗೆ ಚೆನ್ನಾಗಿ ಗೊತ್ತು, ಈ ಯುದ್ಧ ಕಠಿಣ, ಈ ಹೋರಾಟ ಕಷ್ಟ. ಆದರೆ ಇದನ್ನು ಸಹಿಸುವ ಧೈರ್ಯತನ ಬರೀ ನಿಮ್ಮ ಹೃದಯಗಳಲ್ಲಿ ಇದೆ. ಇವೆಲ್ಲ ಪಕ್ಷಗಳನ್ನು ಮತ್ತು ಅವರ ಸಾವಿರಾರು ರಾಜಕಾರಣಿಗಳು ಮತ್ತು ಅವರ ದುಷ್ಟ ಮಿತ್ರರು ಮತ್ತು ಅವರ ಲಕ್ಷಾಂತರ ಅಂಧಭಕ್ತರನ್ನು ವಿರೋಧಿಸಲು ಶಕ್ತಿ ನಿಮ್ಮಲ್ಲಿ, ದೇಶಭಕ್ತರಲ್ಲಿ. ಸಾಕು. ಸಾವಿರಾರು ವರ್ಷಗಳಿಂದ ಭಾರತದ ದೌರ್ಬಲ್ಯತನ ಅಂತಿಮ ಈಗ. ಇನ್ನೂ ಇಲ್ಲ. ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಪುಟವನ್ನು ಬರೆಯುವ ಸಮಯ ಈಗ. ಈ ಪವಿತ್ರ ಪ್ರಾಚೀನದ ಭೂಮಿಗೆ ಒಂದು ನಯಕಾಲ ಯುಗವನ್ನು ಉದ್ಘಾಟಿಸುವ ತಾಕತ್ ಆ ಕೆಲವರಲ್ಲೇ ಇದೆ. ದೇಶಭಕ್ತರಿಗೆ, ಭಾರತದ ಎಲ್ಲ ನಾಲ್ಕು ದಿಕ್ಕುಗಳಿರುವ ವೀರ ಯೋಧರಿಗೆ, ಕಾಶ್ಮೀರದಿಂದ ಕನ್ಯಾಕುಮಾರಿ, ನಾಗಾಲ್ಯಾಂಡ್ದಿಂದ ಗುಜರಾತ್, ದೇಶಭಕ್ತರಿಗೆ ಒಂದು ಸಂದೇಶ. ಸಮಯ ಈಗ ಜನರ ಕನಸನ್ನು ವಾಸ್ತವದಲ್ಲಿ ಜಾರಿಗೊಳಿಸಲು, ಭಾರತವನ್ನು ಒಂದು ನಿಜವಾದ ವಿಶ್ವ ಶಕ್ತಿ ಮಾಡಲು ಮತ್ತು ರಾಜಕಾರಣಿಗಳ ಟೊಳ್ಳು ವಾದಗಳ ವಿನಾಶ ಮಾಡಲು ಈಗ ಸಮಯ. ಭಾರತ ವರ್ಷದ ಗಂಡಸರು ಏಕವಾಗಿ.